ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ನಾನಿವತ್ತು ಒಂದಷ್ಟು ಮಾಹಿತಿಗಳನ್ನು ನಿಮ್ ಜೊತೆ ಹಂಚ್ಕೋತೀನಿ. ಇದು ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಿರುವಂಥದ್ದು. ಅಂಡ್ ಇದರ ಬಗ್ಗೆ ನಾನು ನನ್ನ ಒಪಿನಿಯನ್ಗಳನ್ನ ಖಂಡಿತವಾಗ್ಲೂ ಹೇಳೋದಿಲ್ಲ, ಯಾವ ಅಭಿಪ್ರಾಯವನ್ನು ಕೂಡ ನಾನು ಮಂಡಿಸೋದಿಲ್ಲ. ಕೇವಲ ವಕ್ಫ್ ಕುರಿತು ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ ಅಷ್ಟೇ. ನೀವು ಕಾರ್ಯಕ್ರಮವನ್ನು ನೋಡಿದ ಮೇಲೆ ಇದರ ಬಗ್ಗೆ ನೇರವಾದಂಥ ಅಭಿಪ್ರಾಯಗಳನ್ನ ತಿಳಿಸ್ಬಿಡಿ. ಅದಾದ ನಂತರ ಬೇಕಾದ್ರೆ ನಿಮ್ಮ ಅಭಿಪ್ರಾಯಗಳನ್ನ ಇಟ್ಕೊಂಡು ನಾನು ಮತ್ತೆ ಮಾತಾಡ್ತಾ ಹೋಗ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇತ್ತೀಚೆಗೆ socialmedia ದಲ್ಲಿ ನನ್ನ ಬಗ್ಗೆ ಒಂದು ಚರ್ಚೆ ನಡೀತಾ ಇದ್ದಿದ್ದನ್ನ ನೋಡಿದೆ. ಎಸ್, ಯಾರೋ ಆ ಚರ್ಚೆಯ ಲಿಂಕ್ ಅನ್ನ ಕಳಿಸಿದ್ರು, ಸೊ ನೋಡೋದಕ್ಕೆ ಸಿಕ್ತು ನನಗೆ. ಟಿವಿ ವಿಕ್ರಮದಲ್ಲಿ ಕೂತು Mumthas ಹಿಂದೂ ಧರ್ಮವನ್ನು ಹೊಗಳ್ತಾಳೆ, ಸ್ವಧರ್ಮ ಅಂದ್ರೆ ಇಸ್ಲಾಂ ಬಗ್ಗೆ ಟೀಕಿಸ್ತಾಳೆ, ಅವಹೇಳನವನ್ನು ಮಾಡ್ತಾಳೆ. ಇವಳಿಗೂ ಭಗವಾನ್ಗೂ ಏನು ವ್ಯತ್ಯಾಸ ಇದೆ? bhagawan ಹಿಂದೂ ಧರ್ಮದವನಾಗಿ ಹಿಂದೂ ಧರ್ಮದ ಬಗ್ಗೆ ಕೀಳಾಗಿ ಮಾತಾಡ್ತಾನೆ, Mumthas ಮುಸಲ್ಮಾನಳಾಗಿ ಇಸ್ಲಾಂ ಮತದ ಬಗ್ಗೆ ಕೀಳಾಗಿ ಮಾತಾಡ್ತಾಳೆ. bhagawan ಮಾಡ್ತಾ ಇರೋದು ತಪ್ಪಾದ್ರೆ ಇವಳು ಮಾಡ್ತಾ ಇರೋದು ತಪ್ಪಲ್ವಾ? ಈ ರೀತಿಯಾದಂತಹ ವಾದಗಳನ್ನ ನೋಡಿದೆ. ಸ್ನೇಹಿತರೆ, ಇಂತಹ ತರ್ಕಹೀನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತ ನನಗೆ ನಿಜಕ್ಕೂ ಅನ್ಸೋದಿಲ್ಲ. ಆದರೂ ಒಂದು ಚಿಕ್ಕ ಸ್ಪಷ್ಟನೆಯನ್ನು ಕೊಟ್ಟು ಬಿಡ್ತೀನಿ. ನಾನು ಪ್ರತಿ ಕಾರ್ಯಕ್ರಮದಲ್ಲೂ ಪ್ರಾರಂಭದಲ್ಲಿ ಹೇಳುವಂಥದ್ದನ್ನ ನೀವು ಕೇಳಿರಬಹುದು. ನಾನೊಬ್ಬ ಭಾರತೀಯ ಮುಸಲ್ಮಾನಳಾಗಿ ಈ ದೇಶದ ಹಾಗೆ sanatanadharma ದ ಶ್ರೇಷ್ಠತೆಯನ್ನ ತಿಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಆ್ಯಂಡ್ ಅದನ್ನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಆ್ಯಂಡ್ ಅದನ್ನು ಮಾಡ್ತಾ ಇದ್ದೀನಿ ಕೂಡ. ಯಾಕಂದ್ರೆ ನನಗೆ ಭಾರತ ದೇಶದ ಬಗ್ಗೆ ಹೆಮ್ಮೆ, ಅದೇ ರೀತಿ ಅಪಾರವಾದಂತಹ ಗೌರವ ಇದೆ. ಈ ನೆಲದಲ್ಲಿ ಹುಟ್ಟಿರೋದಕ್ಕೆ ಕೃತಜ್ಞತೆ ಇದೆ. ಅದೇ ರೀತಿ ನನಗೆ sanatanadharma ದ ಶ್ರೇಷ್ಠತೆಯ ಬಗ್ಗೆ ಕೂಡ ವಿಪರೀತವಾದಂತಹ ಗೌರವ ಇದೆ, ಅಷ್ಟೇ ಅಭಿಮಾನ ಕೂಡ ಇದೆ. ಹಾಗಂತ ನಾನು ನನ್ನ ಮತ ಅಂದ್ರೆ ನನ್ನ ಇಸ್ಲಾಂ ಮತದ ಬಗ್ಗೆ ಅವಹೇಳನವನ್ನ ಯಾವತ್ತೂ ಮಾಡಿಲ್ವಲ್ಲ, ಇಸ್ಲಾಂ ಮತದ ಬಗ್ಗೆ ಸುಳ್ಳುಗಳನ್ನ ಬಿತ್ತುತ್ತಾ ಇಲ್ವಲ್ಲ. ಇಸ್ಲಾಂನ ಧರ್ಮ ಗ್ರಂಥಗಳ ಬಗ್ಗೆ ಆಗ್ಲಿ, ಧರ್ಮ ಗುರುಗಳ ಬಗ್ಗೆ ಆಗ್ಲಿ ಯಾವತ್ತೂ ಅಗೌರವದ ಮಾತುಗಳನ್ನ ಆಡಿಲ್ವಲ್ಲ. ಭಗವಾನ್ಗೆ ನನ್ನನ್ನು ಹೋಲಿಸುವಂತಹ ಯಾವ ಮಾತುಗಳನ್ನ ನಾನು ಆಡಿದ್ದೀನಿ ನೀವೇ ಹೇಳಿ ಅಲ್ಲ. sanatanadharmaವನ್ನ ಮೆಚ್ಚೋ ಹಾದಿಯಲ್ಲಿ ನಾನು ಯಾವತ್ತಿಗೂ ಕೂಡ ನನ್ನ ಮತಕ್ಕೆ ಅಪಚಾರವನ್ನ ಎಸಗಿಲ್ಲ.
ನಾನು ಮುಸಲ್ಮಾನರಿಂದ ಆಗಿರುವಂತಹ ಯಾವುದಾದ್ರೂ ಕುಕೃತ್ಯದ ಬಗ್ಗೆ ಮಾತಾಡಿದ್ದೆ ಆದರೆ ದಾಖಲೆಗಳನ್ನ ಇಟ್ಕೊಂಡೇ ಮಾತಾಡಿದ್ದೀನಿ, ವರದಿಗಳ ಆಧಾರದ ಮೇಲೇನೆ ಮಾತಾಡಿರುವಂಥದ್ದು. ಇಸ್ಲಾಂನಲ್ಲಿರುವಂತಹ ಋಣಾತ್ಮಕ ಅಂಶಗಳ ಬಗ್ಗೆ ವಿಮರ್ಶೆ ಮಾಡುವಾಗಲೂ ಕೂಡ ದಾಖಲೆಗಳ ಸಮೇತ ಮಾತನಾಡಿದ್ದೀನಿ ಹೊರತು ಗಾಳಿಯಲ್ಲಿ ಗುಂಡು ಹೊಡೆದಿಲ್ಲ. And one more thing, Bhagawan being a historian, ಯಾವ ಆಧಾರಗಳು ಇಲ್ಲದೆ, ಯಾವುದೇ ದಾಖಲೆಗಳು ಇಲ್ಲದೆ ಪ್ರಭು ಶ್ರೀರಾಮನ ಬಗ್ಗೆ ಆತೊಬ್ಬ ಕುಡುಕ, ಆತ ಮಾಂಸವನ್ನ ತಿಂತಿದ್ದ, ಹೆಂಡತಿಗೆ ಹೊಡಿತಿದ್ದ ಅಂತೆಲ್ಲ ಬೇಕಂತಾನೆ ಪ್ರೊವೋಕಿಂಗ್ ಅವಹೇಳನಕಾರಿಯಾದಂಥ ಮಾತುಗಳನ್ನ ಆಡ್ತಾನೆ. ಒಂದು ಸಲ ಮಾತಾಡುವಾಗ ಪ್ರಭು ಶ್ರೀರಾಮ ಅನ್ನೋದೇ ಕಾಲ್ಪನಿಕ ಅನ್ನುವಂಥ ಈ ವ್ಯಕ್ತಿ ಇನ್ನೊಂದ್ಸಲ ಮಾತಾಡುವಾಗ rama ಅಂಥವನು, rama ಇಂಥವನು ಅಂತ ತಲೆಬುಡ ಇಲ್ಲದಂಥ ಮಾತುಗಳನ್ನ ಆಡ್ತಾರೆ. ಆದ್ರೆ ನಾನು ಯಾವತ್ತೂ ಕೂಡ ಈ ರೀತಿಯಾದಂತಹ ಬೇಸ್ಲೆಸ್ ಮಾತುಗಳನ್ನ ಆಡಿಲ್ಲ. ದಾಖಲೆಗಳನ್ನ ಇಟ್ಕೊಂಡು ಮಾತಾಡುವಾಗ್ಲೂ ಕೂಡ ನಾನು ನನ್ನ ಮತದ ಅವಹೇಳನ ಮಾಡಿರುವಂತಹ ಒಂದೇ ಒಂದು ಉದಾಹರಣೆ ಕೂಡ ನಿಮ್ಗೆ ಸಿಗೋದಿಲ್ಲ. ಎಸ್, ಅಫ್ಕೋರ್ಸ್ ಹುಡುಕಿದ್ರು ಸಿಗಲ್ಲ ಬಿಡಿ. ನನ್ನ ಮತವನ್ನ ಸಕಾರಾತ್ಮಕವಾಗಿ ವಿಮರ್ಶಿಸುವಂತ ಹಕ್ಕು ನನಗಿಲ್ವಾ? ಅದೇ ರೀತಿ sanatanadharmaವನ್ನು ಹೊಗಳುವಂತ ಹಕ್ಕು ನನಗಿಲ್ವಾ? ಹಾಗೆ ಕಳೆದ ಎರಡು ವರ್ಷಗಳಿಂದ ಈ ಪ್ರಶ್ನೆಗಳನ್ನ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಒಂದು, Mumthas ನಿಜವಾಗ್ಲೂ ಮುಸಲ್ಮಾನಳ ಅಥವಾ Mumthas ಅನ್ನುವಂಥ ಹೆಸರಲ್ಲಿ ಗುರುತಿಸ್ಕೊಳ್ತಾ ಇರುವಂತಹ hindu ಹುಡುಗಿನ ಅಂತ. ಅಂಡ್ ಇನ್ನೊಂದು ಪ್ರಶ್ನೆ, sanatanadharmaದ ಬಗ್ಗೆ ಇಷ್ಟೊಂದು ಅಭಿಮಾನ ಇದ್ರೆ hindu ಧರ್ಮಕ್ಕೆ ಕನ್ವರ್ಟ್ ಆಗ್ಬಿಡು, ಮುಸ್ಲಿಂ ಆಗಿದ್ಕೊಂಡು ಯಾಕೆ ಇಸ್ಲಾಂ ವಿರುದ್ಧನೇ ಕಾರ್ಯಕ್ರಮವನ್ನ ಮಾಡ್ತೀಯಾ ಅಂತ ಕೇಳ್ತಾರೆ. ಈ ಪ್ರಶ್ನೆಗಳಿಗೆ ನಾನು ಮತ್ತೆ ಮತ್ತೆ ಉತ್ತರಿಸೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾನು ಈಗಾಗಲೇ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ ಆಗಿದೆ. ನಿಮಗೋಸ್ಕರ ಆ ಕಾರ್ಯಕ್ರಮಗಳನ್ನ ಲಿಂಕ್ ಬೇಕಾದ್ರೆ ನಾನು ಶೇರ್ ಮಾಡಿಬಿಡ್ತೀನಿ. ಓಕೆ, ಈಗ let's get back to Waqf story. ವೀಕ್ಷಕರೇ, ಸೈಯದ್ ಸದಾತುಲ್ಲಾ ಹುಸೇನಿ, ಜಮಾತೆ ಇಸ್ಲಾಮಿ ಹಿಂದಿನ ಅಧ್ಯಕ್ಷ ಸೈಯದ್ ಸದಾತುಲ್ಲಾ ಹುಸೇನಿ ಒಂದು ಸ್ಫೋಟಕ ಸತ್ಯವನ್ನ ಹೇಳಿದ್ದಾರೆ. ಇದನ್ನು ಅವರು ಮಾತನಾಡಿರುವಂಥದ್ದು ತಮ್ಮ ಸಂಸ್ಥೆ ಒಂದು ಕಾರ್ಯಕ್ರಮದಲ್ಲಿ. ಆದ್ರೆ ಅದು ಈಗ ಬಹಿರಂಗ ಆಗ್ಬಿಟ್ಟಿದೆ. ಏನು, ಜಗತ್ತಲ್ಲಿ ಹಲವಾರು ದೇಶಗಳಲ್ಲಿ wakfboard ಇದೆ, ಆದರೆ ಈ wakfboard ಅತಿ ಹೆಚ್ಚು ಜಾಗವನ್ನ ಆಕ್ರಮಿಸಿರುವಂಥದ್ದು ಯಾವ ದೇಶದಲ್ಲಿ ಗೊತ್ತಾ? ಹಿಂದೂಸ್ತಾನದಲ್ಲಿ. ಎಸ್, ನಮ್ಮ ಭಾರತದಲ್ಲಿ ವಕ್ಫ್ ಬೋರ್ಡ್ಗೆ ಕೊಟ್ಟಿರುವಷ್ಟು ಜಾಗವನ್ನ ಇನ್ಯಾವ ದೇಶದಲ್ಲೂ ಕೊಟ್ಟಿಲ್ಲ. ವಕ್ಫ್ ಆಸ್ತಿ ಎಷ್ಟಿದೆ ಭಾರತದಲ್ಲಿ ಹಾಗಾದ್ರೆ?
ಸರಿಯಾಗಿ ಕೇಳಿಸ್ಕೊಳ್ಳಿ, ಭಾರತದಲ್ಲಿ wakfboard ಸುಪರ್ದಿಯಲ್ಲಿರುವಂತಹ ಜಾಗ ಒಟ್ಟು ಅರವತ್ತು ಲಕ್ಷ ಎಕರೆ, ಅಂದ್ರೆ ಆರು ಮಿಲಿಯನ್ ಎಕರೆ. ಅರವತ್ತು ಲಕ್ಷ ಎಕರೆ ಅಂತ ಹೇಳಿದ್ರೆ ನಿಮಗೆ ಅಂದಾಜು ಸಿಕ್ಕಿರ್ಲಿಕ್ಕಿಲ್ಲ. punjab ರಾಜ್ಯದ ಒಟ್ಟು ವಿಸ್ತೀರ್ಣ ನೂರ ಇಪ್ಪತ್ತ ನಾಲ್ಕು ಲಕ್ಷ ಎಕರೆ. ಓಕೆ, ವಕ್ಫ್ ಹೆಸರಲ್ಲಿರುವಂತಹ ಜಮೀನಿನ ಒಟ್ಟು ವಿಸ್ತೀರ್ಣ ಅರವತ್ತು ಲಕ್ಷ ಎಕರೆ. ಅಂದ್ರೆ ಪಂಜಾಬಿನ ಅರ್ಧ ಭಾಗದಷ್ಟು ಜಾಗ ವಕ್ಫ್ ಹೆಸರಲ್ಲಿದೆ. ಇನ್ನೊಂದು comparison ಕೊಡ್ತೀನಿ ನಿಮಗೆ. ಇಡೀ kerala ತೊಂಬತ್ತಾರು ಲಕ್ಷ ಎಕರೆ ಇದೆ. ವಕ್ಫ್ ಆಸ್ತಿ ಅರವತ್ತು ಲಕ್ಷ ಎಕರೆ ಇದೆ. ಅಂದ್ರೆ ಆಲ್ಮೋಸ್ಟ್ ಭಾರತದ ಒಂದು ರಾಜ್ಯದಷ್ಟು ಜಾಗ ವಕ್ಫ್ ಹೆಸರಲ್ಲಿದೆ ಅಂತ ಹೇಳಿದ್ರೆ ಈ ದೇಶ ಮುಸಲ್ಮಾನರಿಗೆ ಎಷ್ಟು ಜಾಗವನ್ನು ಕೊಟ್ಟಿದೆ ಅಂತ ನಿಮಗೆ ಅರ್ಥ ಆಗಬಹುದು. ಸ್ನೇಹಿತರೆ, ನಾವು ಅಖಂಡ ಭಾರತವನ್ನು ತುಂಡು ಮಾಡಿ ಪಾಕಿಸ್ತಾನ ಅಂತ ಒಂದು ಪ್ರತ್ಯೇಕ ದೇಶವನ್ನು ಕೊಟ್ಟ ನಂತರ ಅರವತ್ತು ಲಕ್ಷ ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ಗೋಸ್ಕರ ಇದೇ ದೇಶದಲ್ಲಿ ಬಿಟ್ಕೊಟ್ಟಿದ್ದೀವಿ. ಈ ಅರವತ್ತು ಲಕ್ಷ ಎಕರೆ ಲ್ಯಾಂಡಿನ ಮಾರ್ಕೆಟ್ ವ್ಯಾಲ್ಯೂ ಎಷ್ಟು ಗೊತ್ತಾ? Don't be shocked. ಈ ಜಮೀನಿನ ಮಾರ್ಕೆಟ್ ವ್ಯಾಲ್ಯೂ ಎರಡು ಲಕ್ಷ ಕೋಟಿ ರೂಪಾಯಿ. ಎರಡು ಲಕ್ಷ ಕೋಟಿ ಬೆಲೆ ಬಾಳುವಂತಹ ಈ ದೇಶದ ಒಂದು ಪಾಲನ್ನ ನಾವು ವಕ್ಫ್ಗೋಸ್ಕರ ಬಿಟ್ಕೊಟ್ಟಿದ್ದೀವಿ. ವ್ಯಾವಹಾರಿಕ ಲೆಕ್ಕಾಚಾರದ ಪ್ರಕಾರ ಪ್ರತಿ ವರ್ಷ ಈ ಜಮೀನು ನಮ್ಮ ದೇಶಕ್ಕೆ ತಂದುಕೊಡುವಂತಹ ಆದಾಯ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ. ವೀಕ್ಷಕರೇ, ಇಪ್ಪತ್ತು ಸಾವಿರ ಕೋಟಿ ಈ ದೇಶದ ಎಷ್ಟೋ ರಾಜ್ಯಗಳ ವಾರ್ಷಿಕ ಬಜೆಟ್ಗಿಂತ ದೊಡ್ಡ ಮೊತ್ತ. ಅನ್ಫಾರ್ಚುನೇಟ್ಲಿ ನಮಗೆ ವಕ್ಫ್ ಆಸ್ತಿಗಳಿಂದ ಬರ್ತಾ ಇರುವಂತಹ ಆದಾಯ ಕೇವಲ ನೂರ ಅರವತ್ಮೂರು ಕೋಟಿ ಮಾತ್ರ. ಇಪ್ಪತ್ತು ಸಾವಿರ ಕೋಟಿ ಬರುವ ಕಡೆ ಕೇವಲ ನೂರ ಅರವತ್ಮೂರು ಕೋಟಿ ಬರ್ತಾ ಇದೆ. ಇನ್ನೂ ಶಾಕಿಂಗ್ ಡೀಟೇಲ್ಸ್ ಇದೆ ನೋಡಿ. ಕಟ್ಟರ್ ಮುಸಲ್ಮಾನ ದೇಶಗಳಾಗಿರುವಂತಹ Pakistan, Turkey, Syria, Palestine, Mecca, ಮದೀನಾದಲ್ಲೂ ಕೂಡ ವಕ್ಫ್ ಹೆಸರಲ್ಲಿ ಇಷ್ಟು ಪ್ರಾಪರ್ಟಿ ಇಲ್ಲ, ಇಷ್ಟು ಜಮೀನಿಲ್ಲ. ಭಾರತ ಅಷ್ಟು ಜಮೀನನ್ನ ಮುಸಲ್ಮಾನರ ವಕ್ಫ್ ಬೋರ್ಡ್ಗೆ ಬಿಟ್ಕೊಟ್ಟಿದೆ. ಭಾರತದಲ್ಲಿ ಅತಿ ಹೆಚ್ಚು ಜಮೀನು ಯಾರ ಹೆಸರಲ್ಲಿದೆ ಅಂತ ನೋಡಿದ್ರೆ ಫಸ್ಟ್ ಪ್ಲೇಸ್ನಲ್ಲಿ indianarmy ಬರುತ್ತೆ, ಸೆಕೆಂಡ್ ಪ್ಲೇಸ್ ಅಲ್ಲಿ indianrailways ಬರುತ್ತೆ, ಆ್ಯಂಡ್ ಮೂರನೇ ಸ್ಥಾನದಲ್ಲಿ wakfboard ಬರುತ್ತೆ. ವೀಕ್ಷಕರೇ, ಈ ಯಾವ ವಿವರಣೆ ಕೂಡ ನಾನು ಸೃಷ್ಟಿ ಮಾಡಿರುವಂಥದ್ದಲ್ಲ. ಇದು ವಕ್ಫ್ನ ಸ್ಥಿತಿಗತಿ ಬಗ್ಗೆ ನಡೆದಂಥ ಒಂದು ಸಂವಾದದಲ್ಲಿ ಸೈಯದ್ ಸದಾತುಲ್ಲಾ ಹುಸೇನ್ ಹೇಳಿರುವಂತಹ ಮಾತುಗಳು. ಒಂದ್ಸಲ ನೀವೇ ನೋಡ್ಕೊಂಡು ಬನ್ನಿ.
हिंदुस्तान, ये सारे लोग मानते हैं कि दुनिया में सबसे ज्यादा वक्फ जायदादें हिंदुस्तान में हैं। हिंदुस्तान के बाद दूसरे नंबर पर टर्की है, जो बहुत पीछे है हिंदुस्तान के मुकाबले। जो नंबर ऑफ प्रॉपर्टीज हैं उसके लिहाज से नंबर वन सारी दुनिया में वो हिंदुस्तान है। दुनिया में वक्फ के जो मेन हब्स माने जाते हैं वो हिंदुस्तान, पाकिस्तान, टर्की और सीरिया, फलस्तीन और मक्का, मदीना, ये मेन हब्स माने जाते हैं। उसमें सबसे पहला नंबर हिंदुस्तान का है, जहां सबसे ज्यादा जायदादें वक्फ की हैं। सच्चर कमेटी ने रिपोर्ट में मौजूद है कि जो एस्टिमेशन किया है वक्फ की जायदादों का वो साठ लाख एकड़ है, सिक्स मिलियन एकर्स, यानी चौबीस हजार दो सौ अस्सी स्क्वायर किलोमीटर की जायदाद है हिंदुस्तान में वक्फ की। चौबीस हजार दो सौ अस्सी स्क्वायर किलोमीटर, ये कितना बड़ा रकबा है आप अंदाजा इसका इससे लगा लीजिए कि जो kerala है, kerala का रकबा अड़तीस हजार आठ सौ तिरसठ स्क्वायर किलोमीटर है।
ಓಕೆ, ನಾನು ಕಾರ್ಯಕ್ರಮದ ಆರಂಭದಲ್ಲೇ ಹೇಳಿದ್ದೆ, ಇದರ ಬಗ್ಗೆ ನಾನು ಯಾವುದೇ ರೀತಿಯಾದಂಥ ಒಪಿನಿಯನ್ ಅನ್ನು ಕೊಡೋದಿಲ್ಲ ಅಂತ. ಇಷ್ಟು ಆಸ್ತಿ ವಕ್ಫಿಗೆ ಕೊಟ್ಟಿರುವಂಥದ್ದು, ವಕ್ಫ್ ಹೆಸರಲ್ಲಿರುವಂಥದ್ದು ಸರಿನೋ ತಪ್ಪು ನೀವೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದಕ್ಕೆ ಏನು ಪರಿಹಾರ? ಸುಮಾರು ಅರ್ಧ ರಾಜ್ಯದಷ್ಟು ಆಕ್ರಮಿಸಿಕೊಂಡಿರುವಂತಹ ವಕ್ಫ್ ಆಸ್ತಿಯನ್ನ ಹಾಗೆ ಬಿಡಬೇಕಾ ಅಥವಾ ಸರ್ಕಾರ ಇದನ್ನ ವಾಪಸ್ ಪಡಿಬೇಕಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.